ಎಲ್ಲರಿಗೂ ನಮಸ್ಕಾರ.
ಸದಸ್ಯರು ಅವರು ಇವರು ಅನ್ನದೇ ಎಲ್ಲ ನಮ್ಮ ಮುಸ್ಲಿಂ ಸಮುದಾಯದ ಬಾಂಧವರು ಹಾಗೂ ಎಲ್ಲ ಪ್ರತಿಯೊಬ್ಬರಿಗೂ ನಮ್ಮ ಎಲ್ಲರಿಗೂ ಸ್ವಾಗತವನ್ನು ಬಯಸುತ್ತೇನೆ. ಇವತ್ತಿನ ಈ ಬಕ್ರೀದ್ ಹಬ್ಬದ ವಿಶೇಷತೆ ಏನಂದ್ರೆ, ನಮ್ಮ ಗೋಕಾಕದಲ್ಲಿ ಯಾವುದೇ ರೀತಿಯಾಗಿ ಈ ಬಕ್ರೀದ್ ಆಗ್ಲಿ ರಂಜಾನ್ ಆಗ್ಲಿ ಯಾವುದೇ ರೀತಿ ಅಶಾಂತಿ ಆಗಿಲ್ಲ. ಸೊ ಎಲ್ಲರೂ ಇಲ್ಲಿ ಗೋಕಾಕ್ ನಗರದ ಹೆಂಗಾರಪ್ಪ ಜನ ಅಂದ್ರೆ ಒಂದು ಹಿಂದೂ ಮುಸ್ಲಿಂ ಎಲ್ಲರೂ ಒಂದು ಸೌಹಾರ್ದತೆಯಿಂದ ಜನ ಇದ್ದಾರೆ. ಸೊ ನಾನು 5 ವರ್ಷದಿಂದ ನೋಡ್ತಾ ಇದ್ದೇನೆ, ಯಾವುದೇ ರೀತಿ ಅದು ಇದು ತರ ಯಾವುದೇ ರೀತಿ ಇನ್ಸಿಡೆಂಟ್ ಕೆಲವು ಆಗಿಲ್ಲ. ಅದು ಆಗ್ಬಾರ್ದು, ಯಾವತ್ತೂ ಆಗ್ಬಾರ್ದು. ಸೊ ಶಾಂತಿ ಸೌಹಾರ್ದತೆಯಿಂದ ಬಕ್ರೀದ್ ಹಬ್ಬ ಆಚರಿಸೋಣ. ಕಾನೂನು ಸುವ್ಯವಸ್ಥೆಗೆ ಸಂಬಂಧಿಸಿದಂತೆ ಏನೋ ಭಂಗ ಆಗದಂತೆ. ಪ್ರಥಮವಾಗಿ ಏನ್ ಹೇಳ್ಬೇಕಂದ್ರೆ, ಕೆಲವೊಂದು ಹಬ್ಬ ಹರಿದಿನದಾಗ ಕೆಲವೊಂದು ಬೇರೆ ಬೇರೆ ಕೆಲವು ಯುವಕರು ಇರ್ತಾರೆ. ಆ ಯುವಕರು ಏನ್ ಮಾಡ್ತಾರಪ್ಪ ಅಂದ್ರೆ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್, ಸೋಷಿಯಲ್ ಮೀಡಿಯಾದಲ್ಲಿ ವಾಟ್ಸಪ್ ದಾಗ ಏನಾದ್ರು ಕ್ರಿಯೇಟ್ ಮಾಡೋದು, ಏನಾರು ಹಾಕೋದು, ಅದರಿಂದ ಎಲ್ಲಾ ಮುಖಂಡರು ಎಲ್ಲಾ ಜಾತಿ ಧರ್ಮಗಳು ಏನಪ್ಪಾ ಅಂದ್ರೆ ಒಂದು ಅಶಾಂತಿ ಉಂಟಾಗೋದು, ಊರ ಹೆಸರು ಕೆಡೋದು, ಮುಖಂಡರ ಹೆಸರು ಕೆಡೋದು, ಈ ರೀತಿ ಏನಪ್ಪಾ ಅಂತಂದ್ರೆ ಒಂದು ಇದರಿಂದ ಒಂದು ನಗರದಾಗ ಅಶಾಂತಿ ಉಂಟಾಗುವ ಒಂದು ಸಂಭವ ಇರ್ತದೆ. ದಯವಿಟ್ಟು ತಾವೆಲ್ಲ ಎಲ್ಲರೂ ಬಂದಿದ್ದೀರಿ, ಅವ್ರಿಗೆ ಏನಪ್ಪಾ ಅಂದ್ರೆ ಒಂದೇ ಕಿವಿ ಮಾತು ಹೇಳಕ್ ಇಷ್ಟಪಡ್ತೀನಿ. ಯಾವುದೇ ರೀತಿಯಾಗಿ ತಮ್ಮ ಎಲ್ಲಾ ಏನು ಹುಡುಗರು ಇರ್ತಾವೆ, ಹೆಂಗ್ ಹುಡುಗರಿಗೆ ತಮ್ಮ ನಮಾಜ್ ಮಾಡ್ತೀರಿ, ತಮ್ಮ ಎಲ್ಲ ನಮಾಜ್ ಮುಗಿದ್ಮೇಲೆ ಬೈಟಕದಾಗ ಎಲ್ಲ ಸ್ವಲ್ಪ ಇದೇ ರೀತಿ ಸೋಷಿಯಲ್ ಮೀಡಿಯಾದಾಗ, ವಾಟ್ಸಪ್ದಾಗ, ಇನ್ಸ್ಟಾಗ್ರಾಮ್ದಾಗ, ಫೇಸ್ಬುಕ್ದಾಗ ಯಾವುದೇ ರೀತಿಯಾಗಿ ಒಂದು ಧರ್ಮ ಬಗ್ಗೆ ಅವಹೇಳನಕ್ಕಾಗಿ ಮಾತಾಡೋದು, ವ್ಯಕ್ತಿ ಬಗ್ಗೆ ಅವಹೇಳನಕ್ಕಾಗಿ ಮಾತಾಡೋದು, ದಯವಿಟ್ಟು ಇದೆಲ್ಲ ಮಾಡಬಾರ್ದು ಅಂತ ತಾವು ತಿಳುವಳಿಕೆ ಹೇಳ್ಬೇಕು. ಇದ್ರಿಂದ ಏನಪ್ಪಾ ಅಂತಂದ್ರೆ ನಾವು ಗೋಕಾಕ ಶಾಂತಿಯಿಂದ ಒಂದು ಬಕ್ರೀದ್ ಹಬ್ಬ ಆಚರಿಸೋಣ. ಯಾವುದೇ ರೀತಿ ಅಶಾಂತ ಉಂಟಾಗದೆ, ಒಂದು ಕಾನೂನು ಸುವ್ಯವಸ್ಥೆ ಸಂಬಂಧಿಸಿದಂತೆ ಏನೋ ಭಂಗ ಉಂಟಾಗದೆ ಎಲ್ಲರೂ ಬಕ್ರೀದ್ ಹಬ್ಬವನ್ನು ಆಚರಿಸೋಣ ಅಂತ ಹೇಳ್ತಾ, ಗೋಕಾಕ್ ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ದೊಡ್ಡ ನಮ್ದೆಲ್ಲ ಗ್ರಾಮ ದೇವತೆ, ಗೋಕಾಕ್ ಗ್ರಾಮ ದೇವತೆ ಒಂದು ದೊಡ್ಡ ಜಾತ್ರೆ ಇದೆ. ಸ್ವಲ್ಪ ಎಲ್ಲಾ ಹಿಂದೂ ಮತ್ತೆ ಮುಸ್ಲಿಂ ಧರ್ಮದವರೆಲ್ಲ ಕೂಡಿ ಒಂದ್ ದೊಡ್ಡ ಪ್ರಮಾಣದಾಗ ಜಾತ್ರೆ ಮಾಡೋಣ. ಇವಾಗಿಂದ ಒಂದು ತಡಪಾಯಿ ಹಾಕಿ ಒಂದು ಒಳ್ಳೆ ರೀತಿ ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ಏನಪ್ಪಾ ಅಂತಂದ್ರೆ ಎಲ್ಲರಿಗೂ ಬಕ್ರೀದ್ ಹಬ್ಬದ ಮುಂಚೆನೆ ಎಲ್ಲರಿಗೂ ಬಕ್ರೀದ್ ಹಬ್ಬದ ಶುಭಾಶಯ ಹೇಳ್ತಾ ಧನ್ಯವಾದಗಳು ಎಲ್ಲರಿಗೂ.
ಎರಡನೇ ಅತಿ ದೊಡ್ಡ ಹಬ್ಬ. ಈ ಒಂದು ಹಬ್ಬದಲ್ಲಿ ವಿಶೇಷವಾಗಿ ಮಸೀದಿಯಲ್ಲಿ ಒಂದು ಸಾಮೂಹಿಕ ಪ್ರಾರ್ಥನೆ ಆದ್ಮೇಲೆ ಅಲ್ಲಿ ಇರುವಂತಹ ಹಿರಿಯರು ಸಾಹೇಬರು ಉಪದೇಶ ಮಾಡ್ತಾರೆ. ಅದೇ ಬಳಿಕ ಪ್ರಾಣಿಗಳ ಮೂಲಕ ಅವರು ಒಂದು ಹಬ್ಬವನ್ನು ಬಹಳ ಶಾಂತತೆಯಿಂದ ಪ್ರತಿ ವರ್ಷವೂ ಕೂಡ ನಡ್ಕೊಂಡು ಬಂದೈತಿ. ಕೆಲವೊಂದು ಕಿಡಿಗೇಡಿಗಳು ಏನ ಸಾಹೇಬ್ ಇದ್ದಾಗ ಸೋಷಿಯಲ್ ಮೀಡಿಯಾದಾಗ ಒಂದು 3-4 ವರ್ಷದಿಂದ ಇದಕ್ಕೆ ಒಂದು 2 ವರ್ಷದಿಂದ ಯಾವ ಒಂದು ವಿಡಿಯೋ ಬಿಟ್ಟ ಅದು.
ಒಂದು ಉಪ್ಪು ಖಾರ ಹಾಕಿ ಈ ಸೋಷಿಯಲ್ ಮೀಡಿಯಾ ಹರಿಬಿಡೋದ್ರಿಂದ ಸಮಾಜದ ಸ್ವಾಸ್ಥ್ಯ ಹಾಳಾಗ್ತೈತಿ. ಅದಕ್ಕೆ ಗೋಕಾಕ ನಗರದಲ್ಲಿ ಯಾವುದೇ ಆಸ್ಪತ್ರೆ ಇಲ್ಲ. ಯಾಕಂದ್ರೆ ನಾವು ಹಿಂದೂ ಮುಸ್ಲಿಂ ಸಮಾಜದವರು ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಅಂತಂದ್ರಿಂದ ನಾವೆಲ್ಲ ಒಂದಿದ್ದೀವಿ. ಅದೇ ರೀತಿ ಸದ್ಭಾವನೆಯಿಂದ ಈ ಹಬ್ಬ ಕೂಡ ಆಗ್ತದೆ. ಈ ಒಂದು ಶಾಂತಿ ಪಾಲನಾ ಸಭೆಯಲ್ಲಿ ಇಲ್ಲಿ ಬಂದಂತವ್ರು ಯಾರಾದ್ರೂ ತಮ್ಮ ಅಭಿಪ್ರಾಯ ಹೇಳೋಕೆ ದಯವಿಟ್ಟು ಹೇಳ್ಬೇಕಂತ ಕೇಳ್ಕೊತಾ ಇದೀನಿ. ಯಾರಾದ್ರೂ ತಮ್ಮ ಅಭಿಪ್ರಾಯ ಸಲಹೆ ಕೊಡೋದ್ರ ದಯವಿಟ್ಟು ಕೊಡ್ಬೇಕು.
ನಿಮ್ದು ಏನ್ ಆದೇಶ ಪ್ರಕಾರ ಶಾಂತಿ ಐತಿ, ಆ ಪ್ರಕಾರ ನಾ ಹಬ್ಬನ ಆಚರಿಸ್ತೇನೆ.
ಎಸ್, ಕರೆಕ್ಟ್ ಬೈ, ಕರೆಕ್ಟ್. ಅಲ್ಲ ಸರ್, ಎದ್ದಿತ್ತು ಎಲ್ಲ ಮಾತಾಡ್ಬಿಡಿ ಎಲ್ಲ ಒಂದ.
ಇಲ್ಲ ರೀ ಸರ. ನಾವು ಆಚರಿಸ್ಕೊತ ಬಂದೇವು ಹಬ್ಬ. ಯಾವುದೋ ಹಿಂದೂ ಮುಸ್ಲಿಂ ಆಗಲಿ, ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಹೆಂಗ್ ಶಾಂತಿ ಕೊಡ್ತೇವೆ ಆ ಪ್ರಕಾರ ನಾವು ಹಬ್ಬ ಆಚರಿಸ್ತೇವೆ.
PSI ಸಾಹೇಬ್ರೆ, ಜಾತ್ರಾ ಕಮಿಟಿಯ ಶಿವಕಣ್ಣ ಅವರೇ ಹಾಗೂ ಅಂಜುಮನ್ ಕಮಿಟಿಯ ಗೋಕಾಕ್ ಅವರೇ, ಈಗಾಗಲೇ ನಮ್ಮ ವಾಲಿಕರ್ ಸಾಹೇಬರೆಲ್ಲ ವಿಸ್ತಾರವಾಗಿ ಹೇಳಿದ್ದಾರೆ. ಇಲ್ಲಿ ಗೋಕಾಕದಾಗ ಏನೈತಂದ್ರೆ, ನನಗೆ ಬುದ್ಧಿ ತಿಳಿದ ನಾನು ಸರಸವನ್ನ 40 ವರ್ಷದಿಂದ ನಾವು ನೋಡ್ಕೊತ ಬಂದಿದ್ದೀವಿ. ಯಾವ ಜಾತ್ರೆ ಬಂತು, ಯಾವುದೇ ಹಿಂದೂ ಹಬ್ಬ, ಮುಸ್ಲಿಂ ಹಬ್ಬ, ಯಾವ ಹಬ್ಬದಲ್ಲಿನೂ ನಾವು ಒಂದೇ ತಾಯಿ ಮಕ್ಕಳ ಥರ ನಾವೆಲ್ಲ ನಡ್ಕೊಂಡು ಬಂದಿದ್ದೀವಿ. ಈಗ ಎಲ್ಲಾರ ಯಾರೇ ಏನೋ ಸ್ವಲ್ಪ ಕಿಡಿಗೇರು ಏನಾದ್ರು ಮಾಡಿದ್ರೆ ಅದಕ್ಕೆ ನಮ್ಮ ಡಿಪಾರ್ಟ್ಮೆಂಟ್ ಐತಿ. ಈಗಾಗಲೇ ವಾಲಿಕರ್ ಸಾಹೇಬ್ರ ಅಗ್ನಿ ಶಿಷ್ಟವಾಗಿನ ಹೇಳಿದರು. ಅವರು ಅಷ್ಟ ಇದ್ರಲ್ಲೇನ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಾವು ಮೊನ್ನೆ ನಮ್ಮ ಲಕ್ಷ್ಮೀ ದೇವರ ಒಂದು ಪೂಜಾ ಕಾರ್ಯಕ್ರಮ ನೋಡಿದ್ವಿ ನಾವು. ಆ ಟೈಮ್ದಾಗ ಅವರ ಬಹಳ ಶ್ರಮಪಟ್ಟ ಕೆಲಸ ಮಾಡಿದ್ದಾರೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಜೊತೆ ನಾವು ಗೋಕಾಕ ಜನತೆ ಅವ್ರ ಜೊತೆನೇ ಇದ್ವಿ. ಅವರು ನಮಗೆ ಸಾಥ್ ಕೊಡ್ತಾರೆ, ನಾವು ಅವ್ರಿಗೆ ಸಾಥ್ ಕೊಡ್ತೀವಿ. ಎಲ್ಲ ಹಬ್ಬನ ಒಂದು ಒಳ್ಳೆಯ ರೀತಿಯ ಆಚರಣೆ ಮಾಡ್ಕೊಂಡು ಅಂತ ನಾನು ಹೇಳ್ಬೋದು.
ಎಲ್ಲರಿಗೂ.